ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಿನ್ನೆ ಕಬ್ಬು ಬೆಳೆಗಾರರು ಬೆಲೆ ಜಾಸ್ತಿ ಮಾಡಬೇಕು ಅಂತೇಳಿ ಅವರು ಚಂಡಿ ಮಾಡ್ತಾಯಿದ್ರು. ಹಠ ಮಾಡಿ ರಸ್ತೆ ತಡೆ ಚಳುವಳಿ ಮತ್ತು ಎಂಟು ಒಂಬತ್ತು ದಿವಸದಿಂದ ಚಳುವಳಿ ಮಾಡಿಕೊಂಡಿದ್ರು. ಅವರಿಗೆ ಮುಖ್ಯಮಂತ್ರಿಯವರು ಒಂದು ಮಾತು ಹೇಳ್ತಾಯಿದ್ರು. ಏನಂತ ಹೇಳ್ತಾಯಿದ್ರು? ನಮ್ಮದಲ್ಲ ಅದು, ಎಲ್ಲ ಸೆಂಟ್ರಲ್ ಗೌರ್ಮೆಂಟು ಅಂತ ಕತೆ ಹೇಳ್ತಾಯಿದ್ರು. ಅಲ್ಲ ಸ್ವಾಮಿ, ಸೆಂಟ್ರಲ್ ಗೌರ್ಮೆಂಟೇ ಹೌದು, ಆದರೆ ನೀವು ಯಾವ ರಾಜ್ಯದಲ್ಲಿದ್ದೀರಾ? ಹಾಂ, ಅರ್ಥ ಆಯ್ತಾ? ಮತ್ತು ಇವಾಗ ಹೆಂಗಾಯ್ತು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ ಅಂತ? ನೀವ್ಯಾಕೆ ಬೆಲೆ ಜಾಸ್ತಿ ಮಾಡಿದ್ರಿ? ಸೆಂಟ್ರಲ್ ಗೌರ್ಮೆಂಟೇ ಮಾಡಲಿ ಅಂತ ಬಿಡಬೇಕಾಗಿತ್ತಲ್ವ? ಎಲ್ಲ ವಿಷಯನೂ ಹಾಂ ಸಣ್ಣ ಮಕ್ಕಳಿಗೆ ಹೇಳ್ದಂಗೆ ಹೇಳ್ತೀರಲ್ಲ. ನಾಗರಿಕತೆ ಇಷ್ಟು ಬೆಳೆದಿದ್ರು, ಇಷ್ಟು ಜನ ತಿಳುವಳಿಕೆ ತಿಳ್ಕೊಂಡಿದ್ರು, ಯಾವಾಗ ಟೋಪಿ ಮೊಕ್ಮಲ್ ಟೋಪಿ ಹಾಕ್ತಿರಲ್ರಿ. ಮೊಕ್ಮಲ್ ಟೋಪಿ ಹಾಕೋರು ನಿಮ್ಮ ಬಾಂಧವ್ಯರು. ಹಾಂ, ನಿಮ್ಮ ಬಾಂಧವರ ವಿಷಯಕ್ಕೆ ಹೋಗಿ ನಮಗೆ ಮೊಕ್ಮಲ್ ಟೋಪಿನ? ಹಾಂ, ಏನಪ್ಪ ಏನಪ್ಪ ಸಿದ್ದರಾಮಯ್ಯ ಅವರೇ, ಕಡೆಗೆ ಅದನ್ನೂ ಏನಕ್ಕೊಂದು ಮಾಡಿದ್ದೀರಾ ಅಂತ ಇಕ್ಕೊಳ್ಳಿ. ಅದನ್ನೀಗ ಅವ್ರು ಹೆಂಗೆ ಒಪ್ಕೊಂಡ್ರೋ ಬಿಟ್ಟರೋ ಅದು ರೈತರಿಗೆ ಸ ಸಂಬಂಧಪಟ್ಟಿದ್ದು. ಏನೋ ಒಂದು ತೀರ್ಮಾನ ಮಾಡಿದ್ರಾ? ಅರ್ಥ ಆಯ್ತಾ? ಮುಖ್ಯಮಂತ್ರಿ ಸ್ಥಾನ ಹಂಗೆ ತೀರ್ಮಾನ ಮಾಡಬೇಕಲ್ವ, ಇತ್ಯರ್ಥ ಮಾಡಬೇಕಲ್ವಾ? ಎಲ್ಲರನ್ನೂ ಕನ್ಸಲ್ಟ್ ಮಾಡ್ತಾಯಿದ್ದೀರಾ, ಇನ್ನೂ ಯಾರೂ ಓಕೆ ಮಾಡಿಲ್ವ ಏನೋ ಅಲ್ವಾ? ಹಾಂ, ಬಿಹಾರದ ಎಲೆಕ್ಷನ್ ಒಂದು ಬೇಸ್ ಎಲೆಕ್ಷನ್ ಮುಗೀತು, ಇನ್ನೊಂದು ಬೇಸ್ ಎಲೆಕ್ಷನ್ ಆಗುತ್ತೆ. ಆವಾಗ ನಮ್ಮ ರಾಹುಲ್ ಗಾಂಧಿಯವರು ದಿಲ್ಲಿಯಿಂದ ಹೊರ ದೇಶಕ್ಕೆ ಹಾರ್ಬಿಡ್ತಾರೆ. ಆವಾಗ ಏನು ಮಾಡ್ತೀರಾ? ಅವರಂತೂ ಇರಲ್ಲ ಅಂತ ನಾನು ಹಿಂದಿನ ವೀಡಿಯೋದಲ್ಲೂ ಹೇಳಿದ್ದೀನಿ, ಅರ್ಥ ಆಯ್ತಾ? ಮೊದಲೇ ಅಡ್ವಾನ್ಸಾಗಿ ಹೇಳಿದ್ದೀನಿ, ಅವ್ರು ನಿಮ್ಗೆ ಸಿಕ್ಕಲ್ಲ, ನಿಮ್ಮ ಇಷ್ಟಾನುಸಾರವಾಗಿ ನಡ್ಕೊಳಕ್ಕಾಗಲ್ಲ ಅಂತ. ಆವಾಗ ಏನು ಮಾಡ್ತೀರಾ ಮುಖ್ಯಮಂತ್ರಿಗಳೇ? ಹಾಂ, ಡಿ ಕೆ ಶಿವಕುಮಾರ್ ನೀವೇನು ಮಾಡ್ತೀರಾ? ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ನೀವು ತುಂಬ ಅವಲಂಬಿಸ್ಕೊಂಡಿದ್ದೀರಾ, ಅದರಲ್ಲೇ ಇದನ್ನು ಮಾಡ್ಕೊಂಡಿದ್ದೀರಾ. ನಿಮ್ಮ ತಮ್ಮ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಎರಡೂವರೆ ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಮತ್ತು ಇಪ್ಪತ್ತೆಂಟಕ್ಕೂ ಮುಂದುವರಿತಾರೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಏನೋ ಒಂದು ಸೋಗಿದೆ, ಏನೋ ಒಂದು ವಿಷಯ ಇದೆ. ತುಂಬ ಚೆನ್ನಾಗಿ ಹೇಳಿದ್ರು. ಅವರೇ ಈ ದೇಶದ ಪ್ರಧಾನಿಗಳು ಮತ್ತು ಈ ದೇಶದ ಮುಖ್ಯಮಂತ್ರಿಗಳು ಅಂತೇಳಿ ವ್ಯಂಗ್ಯ ಆಡಿ ಮಾತಾಡಿರ್ತಕ್ಕಂಥದ್ದು ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವೇನಂತೀರಾ ಡಿ ಕೆ ಶಿವಕುಮಾರ್ ಅವರೇ? ನಿಮ್ಮ ತಮ್ಮ ಹೇಳಿದ್ರಲ್ಲಿ ವ್ಯಂಗ್ಯನಾ ಇಲ್ಲ ಮತ್ತು ಅದರಲ್ಲಿ ಏನಾದ್ರು ಇದೆಯಾ? ಹಾಂ, ಅರ್ಥ ಆಯ್ತಾ? ಯಾವಾಗ ನೆಕ್ಸ್ಟ್ ಎಲೆಕ್ಷನ್ ಮುಗೀತು, ನಿಮ್ಮ ಯಾರೋ ಅದೇನೋ ನಾವೆಲ್ಲ ಅವ್ರನ್ನೀಗ ಕರ್ನಾಟಕ ಮುಖ್ಯಮಂತ್ರಿಗಳು ಅಲ್ಲ, ಅವ್ರನ್ನ ಏನು ಪ್ರಧಾನರುಗಳು ಎಲ್ಲ ನಿಮಗೆ. ಯಾರೋ ಅವರು ಸುರ್ಜೇವಾಲ, ವೇಣುಗೋಪಾಲು ಮತ್ತು ಖರ್ಗೆ, ಇವರೆಲ್ಲರೂ ಏನು ಅನ್ಕೋಬೇಕು ಅಂತಲೇ ಗೊತ್ತಿಲ್ಲ. ಏನು ಹೆಸರಿಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ಇವ್ರುಗಳಿಗೆ. ಏನು ಮಾಡ್ತಾರಪ್ಪ ಡಿ ಕೆ ಶಿವಕುಮಾರ್ ಕರೆದ್ಬಿಟ್ಟು ಏನು ತಲೆ ಸವರ್ತಾನೆ ಅವರೇ ಇನ್ನು ನಿಮಗೆ. ಅದೆಷ್ಟು ಸವರ್ತಾರೋ ಅದೆಷ್ಟು ಸವರ್ಸ್ಕೋತೀಯೋ ಗೊತ್ತಿಲ್ಲಪ್ಪ. ಹಾಂ, ನೀನಂತ ನಿನ್ನನ್ನಂತೂ ಇವರು ಮುಖ್ಯಮಂತ್ರಿ ಮಾಡಲ್ಲ ಅಂತ ನನ್ನ ಅನಿಸಿಕೆ. ಕಾಂಗ್ರೆಸ್ಸಿಂದ ನಿನ್ನ ಈ ಜನ್ಮದಲ್ಲಿ ಮುಖ್ಯಮಂತ್ರಿ ಮಾಡೋಕ್ಕೆ ಬಿಡಲ್ಲ ಇವರು. ಅಂಥ ಮಹಾನ್ ಟೋಪಿ ಮ್ಯಾನ್ಗಳು ಇವರು. ಮಕ್ಮಲ್ ಟೋಪಿನಿಗ ಸಿದ್ದರಾಮಯ್ಯ ನಿಂಗೂ ಒಂದು ಹೊಲ್ಸಿಟ್ಟವ್ರೆ ನಂಗೆ ಐತೆ, ಹಾಕ್ತಾರೆ ನೋಡು ಸರಿಯಾಗಿ, ಅರ್ಥ ಆಯ್ತಾ? ನೀ ಮೌನವಾಗಿದ್ದೆ, ನೀನು ಮೌನ ಎಷ್ಟು ದಿನ ಮೌನವಾಗಿದ್ದೋ ಅಷ್ಟು ನಿನ್ನ ಮೇಲೆ ಈಗ ಏನು ಮಾಡಿದ್ದಾರೆ, ಮೇಲೆ ಕೂತ್ಕೊಂಬಿಟ್ಟವ್ರೆ ಟಾಪಾಗಿ. ಯಾರು ನಿಮ್ಮ ಡಿ ಕೆ ಶಿವಕುಮಾರ್ಗೆ ಮೇಲೆ ಕೂತಿರೋದು ಯಾರು ಅಂದರೆ ಸನ್ಮಾನ್ಯ ಸಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಹೇಳ್ತಾ ಇದ್ರಲ್ಲ ರೈತರಿಗೆ, ಅದು ಪ್ರಧಾನಿಗಳದು ಪ್ರಧಾನಿಗಳದು ಅಂತ. ಈಗ ಯಾಕೆ ಪ್ರಧಾನಿಗಳದಿಲ್ಲ? ನಿನ್ನನ್ನು ಯಾಮಾರಿಸ್ಬಿಟ್ರು ನೋಡು ಅಲ್ಲಿ ಡಿ ಕೆ ಶಿವಕುಮಾರ್ ಎಲ್ಲಿ ಏನು ಹೇಳ್ಬಿಡ್ತೀಯೋ ಅಂತ. ಹ್ಞೂ ಓಕೆ, ಒಟ್ಟಿನಲ್ಲಿ ಏನೋ ಒಂದು ಬಗೆಹರಿತಲ್ಲ ಒಂದು ಕೆಲಸ, ಅದಕ್ಕೆ ನಾವು ಖುಷಿ ಪಡಬೇಕು. ಓಂ ನಮೋ ನಾರಾಯಣ್, ಓಂ ನಮೋ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.